ಇವತ್ತು ದಿನ ನಾವು ಹುಬ್ಳಿ ಧಾರವಾಡ ಮತ್ತೆ ಗದಗ್ ಮತ್ತೆ ಕಾರವಾರ ಅಲ್ಲಿ ವಫದಾಲತ್ ತಂದ ಇಟ್ಕೊಂಡಿದ್ವಿ ವಫಾಲದ ವಫಾದಾಲತ್ ಇಕ್ಕೊಂಡಿದ್ದ ಕಾರಣ ಅಂದ್ರೆ ನಾವು ಬೆಳ್ಗಾಮ್ ಅಲ್ಲಿ ಟ್ರೈಲ್ ಬೇಸಿಕಲ್ಲಿ ಹೋದ ಅಸೆಂಬ್ಲಿ ಸೆಷನ್ ಅಲ್ಲಿ ನೋಡಿದ್ವಿ ಅಲ್ಲಿ ಅಲ್ಲಿ ಸಕ್ಸೀಡ್ ಆಗಿರೋ ಕಾರಣಕ್ಕೆ ಮೊನ್ನೆ ನಾವು ಬಿದರಲ್ಲಿ ಇಟ್ಟಿದ್ವಿ ಬಿದರಲ್ಲಿ ವಫದಾಲತ್ ಇಟ್ಕೊಂಡು ವಫದಾಲತಲ್ಲಿ ಭಾಳಷ್ಟು ಸಮಸ್ಯೆಗಳು ಇತ್ತಲ್ಲಿ ನಮ್ಮ ಭಾಳಷ್ಟು ಖಾತಾಗಳು ಆಗಿರಲಿಲ್ಲ ಭಾಳಷ್ಟು ಎನ್ಕರೇಜ್ಮೆಂಟ್ ಇತ್ತು ಅದಕ್ಕೆ ಸಮಸ್ಯೆಗಳು ಜಾಸ್ತಿ ಇತ್ತು ನಾವು ವಫದ ವಫಾದಾಲತ್ ಆದಮೇಲೆ ಹತ್ತು ವರ್ಷದಿಂದ ಖಾತಗಳು ಆಗಿರಲಿಲ್ಲ ಅರವತ್ತೇಳು ಖಾತಾ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ರು ಆಮೇಲೆ ಮುನ್ಸಿಪಾಲ್ಟಿಯವರು ಎಪ್ಪತ್ತಾರು ಖಾತಾ ಮುನ್ಸಿಪಾಲ್ಟಿ ಅವ್ರು ಮಾಡಿಕೊಟ್ರು ಆ ಹಿನ್ನೆಲೆಯಲ್ಲಿ ನೋಡಿಬಿಟ್ಟು ನಾವು ಒಫ್ ಸಮಸ್ಯೆಗಳು ಎಲ್ಲಿದೆ ಅಂತ ವಫದಾಲತ್ ಮಾಡಬೇಕಂತ ಈ ಭಾಗದಲ್ಲಿ ಹುಬ್ಳಿ ಧಾರ್ವಾಡ ಗದಕ್ ಮತ್ತೆ ಕಾರವಾರ ಹಾವೇರಿ ಐಸ್ಟಿಕ್ ಒಪ್ಪದಲ್ಲತ್ತ ನಾವು ಮೂರು ದಿನ ಮಾಡ್ತಾ ಇದ್ದೀವಿ ಇದು ಸಿಎಂ ನಾನು ಮಾಧ್ಯಮ ಸ್ನೇಹಿತರಿಗೆ ಕೇಳಕ್ ಬೈತಿದೀನಿ ಸಿಎಂ ಇದರಲ್ಲಿ ಪಾತ್ರ ಏನಿದೆ ಇದು ಸಿ ಎಂ ಯಾವ್ದಲ್ಲೂ ಪಾತ್ರ ಇಲ್ಲ ಇದು ಬೇಕಂತಾನೆ ಜೆ ಏನಾಗಿದೆ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಬ್ಯಾಕ್ವರ್ಡ್ ಕ್ಲಾಸ್ ಐಂದ ಒಬ್ಬ ಮುಖ್ಯಮಂತ್ರಿ ದೇವರಾಜಸ್ ಆದಮೇಲೆ ಒಬ್ಬ ಎರಡನೇ ಬಾರಿ ಐಂದ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ ಅಂತ ಹಿನ್ನೆಲೆಯಲ್ಲಿ ಈ ಸಿದ್ದರಾಮಯ್ಯಕ್ಕೆ ಡ್ಯಾಮೇಜ್ ಮಾಡಿದ್ರೆ ಕಾಂಗ್ರೆಸ್ ಡ್ಯಾಮೇಜ್ ಮಾಡ್ಬೇಕು ಮಾಡಬಹುದು ಅಂತೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ಮಾಡ್ತಿರೋದು ಸಿದ್ದರಾಮಯ್ಯದ್ದು ಯಾವ ಕಾಂಡಕ್ಕೂ ಎಲ್ಲೂ ಪಾತ್ರ ಇಲ್ಲ ನೆನ್ನೆ ನೋಡಿದೆ ಸೊ ಇದರಲ್ಲಿ ಹೈಕೋರ್ಟಲ್ಲಿ ನಮ್ಮ ರಾಜ್ಪಾಲರು ವಕೀಲರು ವಾದ ಮಾಡುವಾಗ ನೋಡಿದೆ ಅವ್ರು ಎಲ್ಲೋ ಒಂದು ಕಡೆ ಏನು ಒಂದು ಎಲ್ಲೋ ಒಂದು ಕಡೆ ವಾದದಲ್ಲಿ ಏನಾಗಿತ್ತು ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯದೇ ಬೇನಾಮಿ ಆಸ್ತಿ ಅಂತ ವಾದ ಮಾಡ್ತಾ ಇದ್ರು ಅವರು ನಾನು ಅವ್ರು ಕೇಳೋಕ್ಕೆ ಬಯಸ್ತಾ ಇದ್ದೀವಿ ಇದು ಲಿಂಗ ಅವ್ರು ತೊಗೊಂಡಿರೋ ಜಗ ಡಿ ಸಿ ಆ್ಯಕ್ಷನ್ ಲ್ಯಾಂಡಲ್ಲಿ ನೈನ್ಟೀನ್ ತರ್ಟಿ ಫೈವಲ್ಲಿ ಲಿಂಗಾದವರು ಡಿ ಸಿ ಆ್ಯಕ್ಷನ್ ಲ್ಯಾಂಡ್ ಒಂದು ರೂಪಾಯಿಗೆ ತೊಗೊಂಡಿರೋದು ಅವಾಗ ಸಿದ್ದರಾಮಯ್ಯ ಒಟ್ಟೇ ಇರಲಿಲ್ಲ ಫೈವ್ದಲ್ಲಿ ಲ್ಯಾಂಡ್ ಲಿಂಗ ಅವರು ತಗೊಳ್ಳೋಲ್ಲ ಡಿ ಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ಲಿಂಗ ಅವರು ಇವರು ಹುಟ್ಟೇ ಇರಲಿಲ್ಲ ದೇವರಾಜ್ ಹುಟ್ಟೇ ಇರಲಿಲ್ಲ ಸಿದ್ದರಾಮಯ್ಯ ಹುಟ್ಟಿದ್ರೆನಾಮಿ ತಗೊಂಡಿರ್ಬೋದು ಹುಟ್ಟೇ ಇರಲಿಲ್ಲ ದೇವರಾಜ್ ಅವರು ಎರಡು ಸಾವಿರದ ಹಾಕಲ್ಲಿ ಮಲ್ಲಿಕಾರ್ಜುನ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು ಬಾಮಿಗೆ ಅವ್ರು ಡಿನೋಟಿಫೈ ಎಲ್ಲ ಮಾಡಿ ನಾನು ಎರಡು ಸಾವಿರದ ನಾಲ್ಕಲ್ಲಿ ಮಲ್ಲಿಕಾರ್ಜುನ ಮಾಡಿದ್ದಾರೆ ಮಲ್ಲಿಕಾರ್ಜುನ ಅವರು ಎರಡು ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಈ ಸಿದ್ದರಾಮಯ್ಯ ಕಾಲದಲ್ಲಿ ಇದು ಡಿಸೈಡ್ ಅಲಾಟ್ ಮಾಡಿಲ್ಲ ಇದು ಬಿ ಜೆ ಪಿ ಸರ್ಕಾರದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮನೆ ಬಸವರಾಜ ಬೊಮ್ಮಿಯವರು ಮುಖ್ಯಮಂತ್ರಿ ಇದ್ದರು ಅವ್ರ ಕಾಲದಲ್ಲಿ ಇವ್ರಿಗೆ ಅನ್ಯಾಯ ಆಗಿದೆ ಅಂತೇಳ್ಬಿಟ್ಟು ಬರೀ ಒಬ್ರಿಗೆ ಮಾತ್ರ ಇಲ್ಲ ಒಬ್ರಿಗೆ ಮಾತ್ರ ಇಲ್ಲ ನೂರ ಇಪ್ಪತ್ತೈದು ಸೈಡಲ್ಲಿ ಇವ್ರಿಗೆ ಹದಿನಾಲ್ಕು ಸೈಟ್ ಸಿಕ್ಕೋದು ನೂರ ಇಪ್ಪತ್ತೈದು ಸೈಡಲ್ಲಿ ಇವ್ರಿಗೆ ಹದಿನಾಲ್ಕು ಸೈಟ್ ಸಿಕ್ಕೋದು ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಇಲ್ಲಿ ಸಿದ್ದರಾಮಯ್ಯ ಪಾತ್ರ ಏನಿದೆ ಇದರಲ್ಲಿ ಇದೇ ವಿಚಾರಕ್ಕೆ ಈಗ ಸಿದ್ದರಾಮಯ್ಯ ಮಾನ್ಯ ರಾಜ್ಯಪಾಲ ಪ್ರವಾಸ ಕೃಷ್ಣ ಕೊಟ್ಟಿದ್ದಾರೆ ಕರೆಕ್ಟ್ ತಾನೆ ಪ್ರೈವೇಟ್ ಕಂಪನಿ ಇಲ್ಲೇ ನಿಮ್ಗೆ ಕಾಣ್ತದೆ ಇಲ್ಲೇ ರಾಜ್ಯ ಜನಕ್ಕೆ ಗೊತ್ತಾಗ್ತದೆ ಇಪ್ಪತ್ತಾರನೇ ತಾರೀಕು ಜುಲೈ ಇಪ್ಪತ್ತಾರೇ ಅಬ್ರಾಹಿಂ ಅಂತ ಹೇಳ್ಬಿಟ್ಟು ರಾಜ್ಪಾತ್ರಿಗೆ ದೂರು ಕೊಡ್ತಾರೆ ಅವತ್ತೇ ಸಂಜೆ ನೋಟಿಸ್ ಎಲ್ಲ ಸರ್ವ್ ಮಾಡಿ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರೆ ಸೇಮ್ ಡೇ ಇದು ಕುಮಾರಸ್ವಾಮಿಗೆ ಪ್ರಾಸಿಕ್ಯೂಷನ್ಗೆ ನವೆಂಬರಲ್ಲಿ ಲೋಕೆಕ್ಕದ ಲೋಕಕ್ಕ ಅವ್ರು ಕಳಿಸಿರೋದು ಪ್ರೈವೇಟ್ ಕಂಪ್ಲೇಂಟ್ ಇಲ್ಲ ಲೋಕಾಯುಕ್ತ ಅವ್ರ ಕಚೇರಿ ಬರೀ ಕುಮಾರಸ್ವಾಮಿ ಮಾತ್ರ ಅಲ್ಲ ಜೊಲ್ಲೆ ಹೊಧಾನಿ ಹೊಡ್ದಿದೆ ಜನಾರ್ದನ್ ರೀಪೇನಾಗಿಬೇಡಿ ಬಿಜೆಪಿ ಕಚೇರಿ ಒಂಥರ ರಾಜ್ಪಾಲ ಕಚೇರಿ ಒಂಥರ ಬಿಜೆಪಿ ಕಚೇರಿ ನಿಮ್ಮ ಮಾಧ್ಯಮ ಸಿದ್ರಮಕ್ಕೆ ಪಾತ್ರ ಎಲ್ರಿ ಇದೆ ಯಾವ್ದಾನ ಒಂದು ತಾನೆ ಹೇಳ್ಬೇಕಾನೆ ನಾನು ಅದಕ್ಕಿಂತ ಮುಂಚೆ ನಿನ್ನೆ ರಾಜ್ಬಾಗ್ ವಕೀಲ ವಾದ ಮಾಡುವಾಗ ಎಲ್ಲೋ ಒಂದು ಕಡೆ ಈ ಸಿದ್ದರಾಮಯ್ಯ ಬೇನಾಮಿ ಆಸ್ತಿ ಅಂತ ಇದು ಮಾಡ್ತಾ ಇದ್ರು ನಾನು ಅವರು ಅವ್ರು ತಗೊಂಡಿರುವಾಗ ಸಿದ್ದರಾಮಯ್ಯ ಹುಟ್ಟೇ ಇರಲಿಲ್ಲ ಹೆಂಗ್ ಬೇನಾಮಿ ಆಗಕ್ಕೆ ಸಾಧ್ಯ ಆಮೇಲೆ ಸಿದ್ದರಾಮಯ್ಯದಲ್ಲಿ ಯಾವ್ದಾರು ಪಾತ್ರ ಇದೆ ಯಾವಾಗ ನಾ ಸಿದ್ದರಾಮಯ್ಯ ಮಾಡಿದ್ಯಾ ಆಮೇಲೆ ಸಿದ್ದರಾಮಯ್ಯ ಓದಿದಲ್ಲಿ ಇದೆಯಾ ಸಿದ್ದರಾಮಯ್ಯ ಅವ್ರು ಏನೇನೂ ಇಲ್ಲ ಅವ್ರಿಗೆ ನನ್ನೇ ಆಗಿದ್ದು ಸೈಟ್ ಕೊಡ್ಬೇಕಾಗಿತ್ತು ಸೈಟ್ ಕೊಟ್ಟವ್ರು ಬರೀ ಇವ್ರು ಮಾತ್ರ ಇಲ್ಲ ಮಾಧ್ಯಮದವ್ರು ಸೃಷ್ಟಿ ನಾವು ಆತ್ಮೀಯ ಇಲ್ಲ ಅಂತ ನಾನು ದರ್ಶನ್ ಬಹಳ ಅವ್ರು ಜೈಲಲ್ಲಿದೆ ಜೈಲಿದ್ಮೇಲೆ ನಾನು ಏನು ಸಹಾಯ ಮಾಡಕ್ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರು ನಾನೇನು ಸಹಾಯ ಮಾಡಕ್ಕೆ ಸಾಧ್ಯ ಆಗ್ತದೆ ನಾನೇನು ಸಹಾಯ ಮಾಡಕ್ಕೆ ಅಲ್ಲಿ ಅವ್ರು ಬೇಡ